ಅನುಭಾವಿಗಳು ಹೇಳ್ತಾರೆ, ಈ ಮನುಷ್ಯ ಸತ್ತು ಕೊಳೆತು ಮರೆತು ಹೋಗುವ ಮುನ್ನ ಒಂದು ಪುಸ್ತಕವನ್ನಾದರೂ ಬರೆಯಬೇಕಂತೆ. ಇಲ್ಲವಾದರೆ ನಿನ್ನನ್ನು ನೋಡಿ ಪುಸ್ತಕವನ್ನು ಬರೆದಿರಬೇಕು, ಹಾಗೆ ಬದುಕು ಅಂತ ಹೇಳ್ತಾರೆ. ಸತ್ಯ ಅಲ್ವಾ ಇದು? ಹೌದು, ನಮ್ಮ ಬದುಕು ನಮ್ಮನ್ನು ನೋಡಿ ಪುಸ್ತಕವನ್ನಾದರೂ ಬರೆಯುವ ಹಾಗೆ ಬದುಕಬೇಕು, ಇಲ್ಲವಾದರೆ ನಾವೇ ಪುಸ್ತಕಗಳನ್ನಾದರೂ ಬರೆಯಬೇಕು. ಇದು ಮನುಷ್ಯ ಜೀವನದ ಮುಖ್ಯವಾದಂಥ ಒಂದು ಗುರಿ. ಇಲ್ಲೊಬ್ರು ನಾನು ಹೇಳುವಂತಹ ವ್ಯಕ್ತಿಗಳು ಸುಮಾರು ಎರಡು ನೂರ ಮೂವತ್ತಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದಾರೆ. ಜೊತೆಗೆ ಇವರ ಬದುಕನ್ನ ಹಲವಾರು ವ್ಯಕ್ತಿಗಳು ಪುಸ್ತಕ ರೂಪದಲ್ಲಿ ಹೊರಗಡೆನೂ ಕೂಡ ತಂದಿದ್ದಾರೆ. ಎಂಥ ವ್ಯಕ್ತಿಗಳು ಇವರು ಅಂತೀರಾ? ಹೌದು, ಪ್ರತಿ ತರಗತಿಯಲ್ಲಿ ಇವರು ಫಸ್ಟ್ ರ್ಯಾಂಕ್ನಲ್ಲಿ ಇರುವಂತಹ ವ್ಯಕ್ತಿಗಳು. ಓಹೋ, ಬಹಳಷ್ಟು ಓದಿರಬಹುದೇನೋ, ಚೆನ್ನಾಗಿ ಓದಿರಬಹುದೇನೋ, ಚೆನ್ನಾಗಿ ಅಭ್ಯಾಸ ಮಾಡಿರ್ಬಹುದೇನೋ, ಅದಕ್ಕೆ ಫಸ್ಟ್ ರ್ಯಾಂಕ್ನಲ್ಲಿ ಬಂದಿರಬಹುದೇನೋ ಅಂತೀರಾ? ಅಲ್ಲ ಬಂಧುಗಳೇ, ಈ ವ್ಯಕ್ತಿಗಳು, ನಾನು ಹೇಳುವಂತಹ ವ್ಯಕ್ತಿಗಳು, ಇವರಿಗೆ ಕಣ್ಣು ಕಾಣೋದಿಲ್ಲ, ಕುಡ್ರು, ಹುಟ್ಟಿನಿಂದಲೇ ಕುರುಡರಾದಂಥವರು ಇವರು. ಪ್ರತಿ ತರಗತಿಯಲ್ಲಿ ಫಸ್ಟ್ ರ್ಯಾಂಕ್ನಲ್ಲಿ ಇರ್ತಾರಂತೆ ಅಂದ್ರೆ ಇದು ಸಾಮಾನ್ಯವಾದಂತಹ ವ್ಯಕ್ತಿಗಳೇ. ಅವರೇ ನಮ್ಮ ಶ್ರೀರಾಮ ಭದ್ರಾಚಾರ್ಯ ಗುರುಗಳು. ಸಾಮಾನ್ಯವಾದಂತಹ ವ್ಯಕ್ತಿಗಳಲ್ಲ ಇವರು. ಕುರುಡರಾದ್ರೂ ಶ್ರೀರಾಮ ಜನ್ಮಭೂಮಿ ಪ್ರಕರಣದಲ್ಲಿ ಹೈಕೋರ್ಟ್ದಲ್ಲಿ ಒಂದಲ್ಲ, ಎರಡಲ್ಲ, ನೂರಲ್ಲ, ಎರಡು ನೂರಲ್ಲ, ನಾಲ್ಕು ನೂರ ನಲವತ್ತೊಂದು ಸಾಕ್ಷಿಗಳನ್ನ ನೀಡುವುದರ ಜೊತೆಗೆ ಮೂರು ನೂರು ವಕೀಲರುಗಳಿಂದ ತುಂಬಿದಂಥ ನ್ಯಾಯಾಲಯದಲ್ಲಿ ಹೆದರದೆ, ಜಗ್ಗದೆ, ತಗ್ಗದೆ, ಕುಗ್ಗದೆ ತುಳಸೀದಾಸರ ಚೌಪಾಯಿಯನ್ನ ನಿರೂಪಣೆ ಮಾಡಿದಂಥ ಮಹಾನ್ ಸಂತರಿವರು. ಬಂಧುಗಳೇ, ಶ್ರೀರಾಮ ಭದ್ರಾಚಾರ್ಯರು ಕೊನೆಯದಾಗಿ ಏನ್ ಹೇಳ್ತಾರೆ ಗೊತ್ತಾ ನಮಗೆಲ್ಲ? ನಾನು ಕುರುಡ ಎಂದು ಯಾರು ನನ್ನ ಬಗ್ಗೆ ಅನುಕಂಪವನ್ನು ತೋರದಿರಿ. ನಾನು ಕುರುಡನಲ್ಲ, ನಾನು ಕುರುಡ ಎಂಬ ರಿಯಾಯಿತಿಯನ್ನು ನಾನು ಎಂದಿಗೂ ಪಡೆಯೋದಿಲ್ಲ. ಯಾಕಂದ್ರೆ ಶ್ರೀರಾಮಚಂದ್ರ ಪ್ರಭುವನ್ನ ನಾನು ಬಹಳ ಹತ್ತಿರದಿಂದ ನೋಡಿದ್ದೇನೆ, ನೋಡುತ್ತಿದ್ದೇನೆ ಅಂತಾರೆ. ಅಂದ್ರೆ ಎಂಥ ಶ್ರೇಷ್ಠವಾದಂಥ ಸಂತರು ಇವರು. ಬಂಧುಗಳೇ, ಇಂತಹ ಪವಿತ್ರವಾದಂಥ ಸಂತರು ಇದ್ದಾರೆಂದೇ ಇಂದು ಶ್ರೀರಾಮ ಮಂದಿರದ ಕನಸು ನನಸಾಗುತ್ತಿದೆ. ನಮಸ್ಕಾರ.